ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಕಲ್ಕೇರಿ ಸ್ಟೇಷನ್
Hello hello
hello hello. Hello ಗ್ರಾಮದ ಎಲ್ಲ ಗೆಳೆಯ ಬಳಗದವರು ಸ್ವಲ್ಪ ಸಹಕಾರ ಮಾಡ್ಕೊಂಡು ಹೋಗ್ಬೇಕು. ಜಲ್ಪುರ್ ಗ್ರಾಮದವ್ರೆ, ಎಲ್ಲ ನನ್ನ ಗೆಳೆಯರ ಬಳಗದವ್ರೆ, ಸ್ವಲ್ಪ ಸಹಕಾರ ಮಾಡಿಕೊಡ್ಬೇಕು ಇಲ್ಲೇ ವೇದಿಕೆ ಎಡಭಾಗದವರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಕಲ್ಕೇರಿ ಸ್ಟೇಷನ್ದ ಬಿರಾದಾರ್ ಸಾಹೇಬರು ಮತ್ತು ಅವರೊಂದಿಗೆ ಇನ್ನೋರ್ವ ಸಾಹೇಬರು ಬಂದಿದ್ದಾರೆ. ಅವರಿಗೆ ಕೂಡ ಈ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಈ ಒಂದು ಕಲಾ ಕಾರ್ಯಕ್ರಮದಲ್ಲಿ ಆಗಮಿಸಿದಂತವರು ಸ್ವಲ್ಪ ಈ ಒಂದು ಗಲಾಟೆಯನ್ನ ಕಡಿಮೆ ಮಾಡಬೇಕು.
Hello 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 Shrishail Siddapgowda ಅವರು ಕೂಡ ನನ್ನ ಬಿರಾದರ್, ನನ್ನ ಈ ಸಾಹಿತ್ಯ ಕಂಡು ತಪ್ಪು ನಂದಲ್ಲ ಮೈಕ್ದು. ನೂರು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಮತ್ತೆ ಅದೇ ಸಾಂಗ್ ಹಾಡಂತ ಕೊಟ್ಟಿದ್ದಾರೆ. Thank you so much.
Okay ಬನ್ನಿ, ಈಗ ಮತ್ತೊಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತಿ ಗಾಯಕಿ
ಬಿರಾದರ್ ಅವರು ಇದೇ ರಿಕಾರ್ಡ್ ಹಾಡ್ಬೇಕಂತ ಹೇಳಿ ಕೊಟ್ಟಿದ್ದಾರೆ ಮತ್ತೆ ವಾಪಸ್.
ಓಕೆ ಬನ್ನಿ, ಈಗ ಮತ್ತೊಂದು ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತಿ ಗಾಯಕಿ ಡ್ಯಾನ್ಸಿಂಗ್ ಸ್ಟಾರ್ ಮಂಜುಳಾ ಮಾಲಿಂಗ್ಪುರ್ ಅವರ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಿದ್ದಾರೆ. ಕೇಳಿ ಆನಂದಿಸಿ. ತಾವು ಅಪೇಕ್ಷೆ ಪಡುವಂತ ಎಲ್ಲ ಗೀತೆಗಳು ಕೂಡ ಪ್ರಸ್ತುತಪಡಿಸ್ತೇವೆ ಅಂತ ಹೇಳ್ತಾ, ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಸ್ವರ ಸಂಗಮ ಮೆಲೋಡೀಸ್ ಆರ್ಕೆಸ್ಟ್ರಾ ಕಲಾ ತಂಡ ಮೂಡಲಗಿ. ಕೇಳಿ ಈಗ ಮತ್ತೊಂದು ವಿಶೇಷವಾದಂತಹ ಒಂದು ಗೀತೆ ಟ್ರ್ಯಾಕ್.
Hello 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 hello. ಸ್ವರ್ಗವು ನೋಡ, ಈ ದಿನ ಸ್ವರ್ಗವು ನೋಡ. ಬರ್ಲಿ ಮಾವುಗಳ ಚಪ್ಪಾಳೆ.
ನೆಕ್ಸ್ಟ್ ಹಾಡು ನಮ್ಮ ಮಾವ ಇನ್ನೊಂದ್ಸರಿ. ಒನ್ಸ್ ಮೋರ್ ಅಂದ್ಯಪ್ಪ, ನೀ ಡ್ಯಾನ್ಸ್ ಮಾಡೋಲ್ಲ, ಏನ್ ಮಾಡೋದು? ನೀವು ಡ್ಯಾನ್ಸ್ ಮಾಡ್ಲಿಕ್ಕೆ ನಾ ಮಾಡ್ಬೇಕಾಕತ್ತ ಅಲ್ಲೇ ಬಂದು.
ಹಲೋ
ಮೈಲಾರಿ.
ಹಲೋ, ಅವ್ರ ಜೊತೆ ಸಹಕರಿಸ್ಕೊಂಡು ಬೇಕಾದಂತ ಎಂಜಾಯ್ ಮಾಡ್ರ, ಆದ್ರ ದುಷ್ಕೃತ್ಯಗಳನ್ನ ನಟಿಸಬಾರ್ದು ಇಲ್ಲಿ. ಇವತ್ತ ಜಲ್ಪುರ್ ಗ್ರಾಮ ಬೇರೆ ಅಲ್ಲ, ಸುತ್ತಮುತ್ತ ಗ್ರಾಮಗಳು ಬೇರೆ ಅಲ್ಲ. ಅದಕ್ಕಾಗಿ ಎಲ್ಲರೂ ಸಹಕರಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ಬೇಕಂತ ಕೇಳ್ಕೊತೀನಿ.
ಕೆಲವೇ ಕ್ಷಣಗಳಲ್ಲಿ ತಾವೆಲ್ಲರೂ ಕಾತರದಿಂದ ಕಾಯ್ತಿರುವಂತಹ ಟ್ರೆಂಡಿಂಗ್ ಸ್ಟಾರ್ ಯೂಟ್ಯೂಬರ್ ಜಾನಪದ ಗಾಯಕರು ಮ್ಯೂಸಿಕ್ ಮೈಲಾರಿ ಅಣ್ಣ ಸಹ ಆಗಮಿಸ್ತಾರೆ ಅಂತ ಹೇಳ್ತಾ ಕೇಳಿಗ ಮತ್ತೊಂದು ಗೀತೆ.
ಹಲೋ, ಜಲ್ಪುರ್ ಗ್ರಾಮದವರು ಎಲ್ಲರೂ ಎಲ್ಲರನ್ನ ಸಹಕರಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಲಾಲಿಸಬೇಕು. ಅದೇ ರೀತಿಯಾಗಿ ಅಲ್ಲಿ ಹತ್ತಿಯನ್ನು ಇಟ್ಟಿರ್ತಾರೆ, ಅಲ್ಲಿ ಯಾರು ಧೂಮಪಾನವನ್ನ ಮಾಡಬಾರ್ದಂತ ವಿಶೇಷವಾಗಿ ನಾಗರಿಕ ಬಂಧುಗಳಿಗೆ ಕೇಳ್ಕೊತೇನೆ. ಎಲ್ಲರೂ ಸಹಕರಿಸ್ಕೊಂಡು ಈ ಕಾರ್ಯಕ್ರಮವನ್ನ ಲಾಲಿಸಬೇಕು.
ಹಲೋ.
ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳ, ನನ್ನ ಗೆಳೆಯಾಗ ಸತ್ತಾಗ್ಯಾಳ, ಪಾಕಿಟ ನೋಡಿ ಕಣ್ಣ ಹೊಡೆದಾಳ, ಪಾರ್ಲೆ ಬಿಸಿಗೀಟ ತಿನಿಸಂಟಾಳ. ದೋಸ್ತ ಬ್ಯಾಡೋ ದೋಸ್ತ, ಹೇಳು ಮಾತ ಕೇಳೋ, ನನ್ನ ಹಾಳು ಮಾಡಿ ನಿನ್ನ ಹಿಡಿದಾಳ. ನಾವಲ್ಲೆ ಲವ್ ಮಾಡ್ಯಾಳ, ಹಗಲು ರಾತ್ರಿ ನಾದ ನನ್ನ ಕಾಡ್ಯಾಳ. ದೋಸ್ತ ಬ್ಯಾಡೋ ದೋಸ್ತ, ಹೇಳು ಮಾತ ಕೇಳೋ, ನನ್ನ ಹಾಳು ಮಾಡಿ ನಿನ್ನ ಹಿಡಿದಾಳ.
ಬಾಳ ದುರ್ಲಾಕಿಯ ಊರ, ನಮ್ಮೂರಿಂದ ನಾಲ್ಕ ಕಿಲೋಮೀಟರ, ಮನಸ ಎಲ್ಲ ಬದುಕಾಕ ಚೂರ. ಅದಕ್ಕ ಕುಡಿತೀನಿ ದಿವಸಕ್ಕ ಎಡಕೋಟಾರ, ಆಗ್ಯಾಳ ದೂರ ಮರತಳ ಪೂರ. ಯಾರಿಲ್ಲ ಸರ ಆಗತಿದಿ ಬಾಳ ಬ್ಯಾಸರ, ಆಗತೀನಂತಿದ್ದಳು ಸೂಜಿಗೆ ದಾರ. ನನ್ನ ಲವ್ ಮಾಡಿ ಬಿಟ್ಟ ಗ್ಯಾಳ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳ.
ಶಬಾಷ್.
ಪಾಕಿಟ ನೋಡಿ ಕಣ್ಣ ಹೊಡೆದಾಳ, ಪಾರ್ಲ ಬಿಸಿಗೀಟ ತಿನಿಸೊಂಟಾಳ.
ಹಾ ಹಾ, ವಾವ್.
ದೋಸ್ತ ಬ್ಯಾಡೋ ದೋಸ್ತ, ಹೇಳು ಮಾತ ಕೇಳೋ, ನನ್ನ ಹಳ ಮಾಡಿ ನಿನ್ನ ಹಿಡದಾಳ, ನನ್ನ ಹಳ ಮಾಡಿ ನಿನ್ನ ಹಿಡದಾಳ. ಮರಿದಿಲ್ಲದಿಲ್ಲ ಕಾಡಿತನ, ಬಿಟ್ಟೋಗ್ಯಾಳ ನೋಡಿ ನನ್ನ ಬಡತನ. ನನಗ ಇಲ್ಲ ಮೊದಲ ಸಿರಿತನ, ಹೊಲದಾಗ ಜೋಳ ಕಟ್ಟಿನ ದುಡಿತನ. ಅಂತೇಳ ಚಿನ್ನ ನಿನಗ ಆಗತೀನಿ ಬೆನ್ನ, ಆಗ್ಯಾಳ ಕಣ್ಣ ಮನಸ್ಸಿಗೆ ಹಚ್ಚಾಳು ಹೊನ್ನ. ಕಡಿಗೂ ಕೊಟ್ಟು ನನಗ ಮನ್ನ, ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳ. ಪಾಕಿಟ ನೋಡಿ ಕಣ್ಣ ಹೊಡೆದಾಳ, ಪಾರ್ಲೆ ಬಿಸಿಗೀಟ ತಿನಿಸೊಂಟಾಳ. ದೋಸ್ತ ಬ್ಯಾಡೋ ದೋಸ್ತ, ಹೇಳು ಮಾತ ಕೇಳೋ, ನನ್ನ ಹಳ ಮಾಡಿ ನಿನ್ನ ಹಿಡದಾಳ. ಕಟ್ಟಿಕೊಡಲೇನು ತಾಜ ಮಹಲ, ಆಕೆ ಸಲುವಾಗಿ ಮಾಡಿರಿ ಮೈ ತುಂಬ ಸಾಲ. ಕೊಂಡ ಹೋಗಲನ ಗೆಳೆಯನ ಚೇಲ, ಕೊಡಲಕ ಬರತಿ ಇಲ್ಲ ನನಗ ಬೇಲ. ತಪ್ಪಿದ್ದಾರ ಗೆಳೆಯ ನನ್ನ ಕೊಲ್ಲ, ಮೋಸದ ಹುಡುಗ್ಯಾರ ನನಗ ಬೇಕಾಗಿಲ್ಲ. ದೋಸ್ತಿನ ಆಸ್ತಿ ಬ್ಯಾರೆ ಏನೋ ಇಲ್ಲ, ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳ, ನನ್ನ ಗೆಳೆಯಾಗ ಸಟ್ಟಾಗ್ಯಾಳ. ಪಾಕಿಟ ನೋಡಿ ಕಣ್ಣ ಹೊಡೆದಾಳ, ಪಾಲ ಬಿಸಿಗೀಟ ತಿನಿಸಂಟಾಳ. ದೋಸ್ತ ಬ್ಯಾಡೋ ದೋಸ್ತ, ಹೇಳು ಮಾತ ಕೇಳು, ನನ್ನ ಹಳ ಮಾಡಿ ನಿನ್ನ ಹಿಡದಾಳ. ಧನ್ಯವಾದಗಳು.
ಧನ್ಯವಾದಗಳು.
ಹೊಕ್ಕಣ ಸಾಲಿಗೆ ಹೊಕ್ಕಲ್ಲ ಆರನೇತನ ಇಲ್ಲನ.
ಜೋರಾದ ಚಪ್ಪಾಳೆ. ಏನೇ ಮಾತಾಡಿದ್ರು ಸಹ ಕೇವಲ ನಿಮ್ಮೆಲ್ಲರ ರಂಜಿಸಲು ಮನರಂಜನೆಗಾಗಿರುತ್ತೆ ಅಂತ ಹೇಳ್ತಾ ಬಾಜೂರನಿಗೆ ಗೆಳತಿ ಕರ್ಸೋಣ ನಾವು ಎರಡು ನಿಮಿಷ ಶುರು ಈಗ ಸಣ್ಣ ಶುರು ಬಾಜೂರನಿಗೆ ಗೆಳತಿ ಕರ್ಸೋಣ.
ಅವ್ರಿಗೆ ಬಾಜೂರಾಗಿನ್ ಗೆಳತ್ ನೆನಪಾಗತ್ತ ಅಂತ ಅದಲ್ಲ. ಥಂಡಿ ಬಾಳ ಐತಪ್ಪ.
ಕೆಲವೇ ಕ್ಷಣಗಳಲ್ಲಿ ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕರು ಮ್ಯೂಸಿಕ್ ಮೈಲಾರಿ ಅವರು ಅಂತ ಹೇಳ್ತಾ ಕೇಳಿಗ ಮತ್ತೊಂದು ಗೀತೆ. ಓಕೆ. ಬಾಳು ಬಾಳು.
ಗಡಬಡ ಮಾಡಿ ಎಲ್ಲ ಹೆಣ್ಣು ಮಕ್ಕಳು ಹಿಂಗ ಇರುವುದಿಲ್ಲ, ಕೆಲವರಿಗೆ ಕಿಕ್ಕು, ಕೆಲವರಿಗೆ ಕಿಕ್ಕು. ತಾಳಿ ಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಬಾಯಿ ಬಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಹಲೋ ಹಲೋ, ಈ ವೇದಿಕೆಗೆ ಆಗಮಿಸಿದಂತ ಮ್ಯೂಸಿಕ್ ಮೈಲಾರಣ್ಣವ್ರಿಗೆ ಜಲ್ಪುರ್ ಗ್ರಾಮದ ಸೇಠ್ ಸಾವ್ಕಾರ್ ಅವರಿಂದ ಸನ್ಮಾನ ಹಾಗೂ ಮಾಲಾರ್ಪಣೆ. ಮ್ಯೂಸಿಕ್ ಮೈಲಾರಣ್ಣವರು ಸ್ವೀಕಾರ ಮಾಡಬೇಕು ಸನ್ಮಾನ ಹಾಗೂ ಮಾಲಾರ್ಪಣೆ.
ಜಲ್ಪುರ್ ಗ್ರಾಮದ ಸೇಠ್ ಸೌಕರ ಇವರು ಮ್ಯೂಸಿಕ್ ಮೈಲಾರಣ್ಣವರಿಗೆ ಸನ್ಮಾನ ಹಾಗೂ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಮೈಲಾರಣ್ಣವ್ರಿಗೆ ಹಾರೈಸ್ಬೇಕಂತ ಕೇಳ್ಕೊತೇನೆ.
ಓಕೆ, ಬರ್ರಿ, ಜೋರಾದ ಚಪ್ಪಾಳೆ. ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಎಲ್ಲಾ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ, ಅದೇ ರೀತಿ ಒಂದು ಸನ್ಮಾನವನ್ನ ಸ್ವೀಕರಿಸುತ್ತಿರುವಂತಹ ಮ್ಯೂಸಿಕ್ ಮೈಲಾರಿ ಅನಗೆ ಹಾಗೂ ಒಂದು ಸನ್ಮಾನ ಮಾಡ್ತಿರುವಂತ ಗಣ್ಯರಿಗೂ ಸಹ ಬರಲಿ ಒಮ್ಮೆ ಜೋರಾದ ಚಪ್ಪಾಳೆ. ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಕೊನೆಯವರೆಗೂ ಹೀಗೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ
ಸನ್ಮಾನ ಮಾಡಿದಂತ ಸೇಠ್ ಸೌಕರ್ಗೆ ಧನ್ಯವಾದಗಳು.
ಓಕೆ, ಬನ್ನಿ ಮತ್ತೊಂದು ಗೀತೆ.
ವೇದಿಕೆ ಮ್ಯಾಗ ಎಲ್ಲರೂ ಸ್ವಲ್ಪ ಸಹಕರಿಸ್ಬೇಕು.
ಓಕೆ
ಅವ್ರಿಗೆ ಜಾಗ ಇರಲ್ಲ, ಹೆಚ್ಚಿನ ಜನ ಕೆಳಗೆ ಬರ್ಬೇಕು ವೇದಿಕೆ ಮ್ಯಾಗ ಇದ್ದವ್ರು.
ಓಕೆ
ಇದು ಮಜಾ ಭಾರತದಾಗ ಬೇಕಾದಂಗ ಮಜಾ ಮಾಡ್ರ, ಆದ್ರ ವೇದಿಕೆ ಮ್ಯಾಗ ಯಾರು ದಾಂಧಲೆ ಮಾಡ್ಬಾರ್ದು. ಹೋಗಿ ಜಲ್ಪುರ್ ಗ್ರಾಮದವರು.
ಓಕೆ, thank you, ಧನ್ಯವಾದಗಳನ್ನ ಹೇಳ್ತಾ ಬರ್ತಾನೆ ಜೋರಾದ ಚಪ್ಪಾಳೆ.
ಹಲೋ ಅಣ್ಣ, ದಯವಿಟ್ಟು ವೇದಿಕೆ ಮ್ಯಾಗ ಯಾರು ಬೇಡ್ರಿ. ಭಾಳ ಖರ್ಚು ಮಾಡಿ ಹಿಂಡು ಎಮ್ಮೆ ತರಿಸಿರಿ, ಮೂರ್ ತಾಸು ಇರ್ತಾವ, ತಪ್ಪು ಶೆಂಡ್ರಿ. ಕಾರ್ಯಕ್ರಮಕ್ಕೆ ತೊಂದರೆ ಮಾಡಬೇಡ್ರಿ ದಯವಿಟ್ಟು. ಕಮಿಟಿ ಅವರಲ್ಲಿ ಮನವಿ ಮಾಡ್ಕೊಳ್ತೀವಣ್ಣ. ಆ ಧನ್ಯವಾದಗಳು. ನಮ್ಮ ಸಿದ್ದನಗೌಡ ಬ ಬಿರಾದರ್ ಸರ್ ಅವರು, ಅಧ್ಯಕ್ಷರು Kaushalya K S and P S I academy Mandya, ಅವರಿಗೂ ಕೂಡ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಾರ. ಧನ್ಯವಾದಗಳು ಸರ್, ನಿಮ್ಮ ಪ್ರೀತಿಗೆ ಚಿರಋಣಿ. ಉತ್ತರ ಕರ್ನಾಟಕದವರು ಮಂಡ್ಯದವರು ಮದುವೆ ಆಗಿರಿ. I am also Uttara Karnataka, ನಮ್ಮ ವೈಫ್ ಅವರು ಮಂಡ್ಯ. ಅದ ಆಕ್ಚುಲಿ ಬ್ಯಾನರ್ ನೋಡಿದಾಗ ಖುಷಿ ಆತ್ರಿ ನಂಗೆ. ಮಂಡ್ಯ ಅಂತಿತ್ತು ಆಕ್ಚುಲಿ ಅಲ್ಯಾರ ಅನ್ಕೊಂಡೆ, ಇಲ್ಲ ನೀವು ಅಲ್ಯಾರ ಮದುವೆ ಆಗಿರಿ, ನಾವು ಅಲ್ಯಾರ, ಆದ್ರೆ ನಮ್ಮ ಕಾಸು ನಮ್ಮ ಇಬ್ಬರಿಗೆ ಗೊತ್ತಾರೆ. ಓಕೆ, ಧನ್ಯವಾದಗಳು. ಈಗ ಮತ್ತೊಂದು ಗೀತೆ ಇನ್ನೊಂದು ಹಾಡ್ತೀನಿ ಗಪ್.
ಈಗ ಮತ್ತೊಂದು ಗೀತೆ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ.
ಆಣಿ ಮಾಡಿ ಆಣಿ ಮಾಡಿ ಹೇಳ್ತನ ಗೆಳೆಯ, ಇವ್ರ ಚಾಳಿ ಸುಮಾರೈತಿ.
ಓಡಿ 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 ಬಿಡಬೇಡ್ತಲ್ಲ. ಕಟ್ಟಿ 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 ಕಟ್ಟಿ.
ರೊಕ್ಕ ಅಂತ ಯಾಕೆ ಸಾಕಿ ರೊಕ್ಕ ಬೆನ್ನ ಹತ್ತಿ?
ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಆಣಿ ಮಾಡಿ
ಆಣೆ ಮಾಡಿ ಹೇಳ್ತಾನೆ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬನ ಗೂಡ ಏಳು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನ ಗೂಡ ಏಳು ಚಂದಂಗ,
ಇಲ್ಲಂದ್ರ ನೀ ನಿಂದತಿದಿ ನಡು ಬೀದ್ಯಾಗ.
ಹೌದು, ಹೂವಿನ ಬಾಣದಂತೆ. ಸುಮ್ನಿಂದವನ ತಲೆಯ ಕೆಡಿಸಿ ಬ್ಯಾರೆ ಕೂಡ ತಿರುಗಾಕತ್ತೀನಿ.
ಗೆಳತಿ ಸುಮ್ಮಿದ್ದವನ ತಲೆಯ ಕೆಡಿಸಿ ಬ್ಯಾರೆ ಗುಣ ತಿರುಗಾಕತ್ತಿ.
ನನಗೋಗಿ
ಏ ನನಗೋಗಿದಂಗ ಗೆಳತಿ ಅವನಿಗೇನ ಹುಡುಗಿರ್ಬೋದು.
ಬರ್ತೀಯೇನ ಅವನ ಕಾರ್ಯಾಗ, ಅವನಿಗೂ ನೀ ಇಟ್ಟಿಯೇನ ಹೂವ ಗಿಳಿಯಾಗ.
ಗೊತ್ತಿನ ಅವನ ಕಾರ್ಯಾಗ ಅವನಿಗೂ ನೀ ಎಟ್ಟಿನ ಹೂವ ತಿಳಿಯಾಗ.
ಹೌದು. ಆಹಾ, ಏನ್ ಡ್ಯಾನ್ಸ್ ಬೈ! ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ.
ಹೇಳ ಅಂದ ಚಂದ ಮನಗಂಡೈತಿ, ಸುಳ್ಳ ಸ್ವಲ್ಪ ಸುಮಾರು.
ಕಲಸ ಚಾಳಿ
ಕಲಸ ಚಾಳೆ ಕಲ್ಲಾಕಿದ್ರು ಹೋಗಲ್ಲಂತ ನನ್ನ ಗೆಳತಿ.
ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬರ್ತೈತಿ?
ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗಾಗಿರ್ತೈತಿ?
ಆಹಾ.
ದೋಸ್ತ ನಾ ಬಿಟ್ಟಿದ್ದ ಹಿಡ್ಕೊಂಡು ಅಂತೀಯೇನ?
ನಾ ಬಿಟ್ಟಿದ್ದ ಹಿಡ್ಕೊಂಡ ನೀನು ಅಮ್ಮು ಚಿನ್ನು ಅಂತೀಯೇನ?
ಅಮ್ಮು ಚಿನ್ನು
ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡ್ದ ತಿಳ್ಕೊಂಡಿನ.
ನೋಡ್ಕೋರೋ ಮನ್ಯಾನ ಹಿಡ್ದಿನ, ಇಲ್ಲಂದ್ರ ಇವರು ಹರ್ಕೋತಾರೋ ನಮ್ಮ ಚಡ್ಡಿನ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರೋ ನಮ್ಮ ಚಡ್ಡಿನ.
ಹೌದು.
ಆಹಾ. ಒಂಬೊಂಬತ್ತೇ ಎಂಬತ್ತೊಂದು ಎಂಬತ್ತೆರಡು ತುಂಡವರು
ಒಬ್ಬೊಬ್ಬಳೆ ಎಂಬ ಒಂದು ಎಂಬತ್ತನೇ ಒಂದು.
ಸಂಚೂರಿ ಸಂಚೂರಿ ಹೊಡಿಯಕ ನಿಂತಳ ಉಳದೈತಿ ಬಾಕಿ ಒಂದ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರೋ ನಮ್ಮ ಅಂಗಿನ.
ದೊಡ್ಡಕೋರು ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರು ನಮ್ಮ ಚಡ್ಡಿನ. ರೊಕ್ಕ ಅಂತ ಯಾಕೆ ಸಚ್ಚಿ ರೊಟ್ಟಿ ತಂದ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸಚ್ಚಿ ರೊಟ್ಟಿ ತಂದ ಬೆನ್ನ ಹತ್ತಿ? ಆನೆ ಮಾಡಿ ಹೇಳ್ತೇನೆ ಗೆಳತಿ, ನಿನ್ನ ಗಾಳಿ ಸುಮಾರು.
ಒಬ್ಬನ ಕೂಡ ಇರು ಚಂದಕ್ಕ, ಇಲ್ಲಂದ್ರ ನೀ
ನಡು ಹಾದ್ಯಾಗ.
ಒಬ್ಬನ ಕೂಡ ಇರು ಚಂದಕ್ಕ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರೋ ನಿಮ್ಮ ಚಡ್ಡಿನ. ತೋರೋ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರೋ ನಿಮ್ಮ ಚಡ್ಡಿನ.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಅಣ್ಣ ಡ್ಯಾನ್ಸರ್, ಹಾ ಬೆಂಕಿ ಲತಾ. ಓಕೆ ಓಕೆ, ಬನ್ನಿ ನೋಡೋಣ ಈಗ ಒಂದು ಅದ್ಭುತವಾದಂತ ಒಂದು ನೃತ್ಯವನ್ನು ತಂಡದ ಖ್ಯಾತ ನೃತ್ಯ ಕಲಾವಿದೆ ಬೆಂಕಿ ಲತಾ ಅವರಿಂದ.
ಹಲೋ, ಈಗ
ಅಣ್ಣ ಒಂಚೂರು ಸೌಂಡ್ ಬಿಡ್ರಿ ಅಣ್ಣ, ದಯವಿಟ್ಟು ದೂರ ಇರುವಂತೂರು ಸೌಂಡ್ ಅದ ಮೈ ಮೈ ಮೇಲೆ ಕರ್ಕೊಂಡು ಹೋಗ್ಬೇಡ್ರಿ ದಯವಿಟ್ಟು ಒಂಚೂರು.
ಅಣ್ಣ ದಯವಿಟ್ಟು ಕೈ ಮುಗಿತೀನಿ ಅಣ್ಣ, ಕಮಿಟಿಯವರ ಪರವಾಗಿ. ಕಾರ್ಯಕ್ರಮ ಯಶಸ್ವಿ ಹೋಗಿ ನೀವು ಶಾಂತವಾಗಿದ್ರೆ ಹಾಕದ್ರಿ ಅಣ್ಣ. ಇಲ್ರಿ ಕರ್ಸಿರಿ ನೀವು, ನಾವು ಬರ್ತೀವಂತ ತಂಡಿನೂ ಲೆಕ್ಕಿಸ್ದ ಅಲ್ಲಿಂದ ಬೈಕ್ನೇ ಬಂದ್ರಿ, ಕೈ ಮುಗಿತೀರಿ ಅಣ್ಣ.
ಹಲೋ,
ಪೊಲೀಸರು ಸರ್ ಇಲ್ಲೇ ಅದಾರಿ, ಅವ್ರಿಗೆ ಕೆಲಸ ಕೊಡ್ಬೇಡ್ರಿ ದಯವಿಟ್ಟು.
ಈಗ ಒಂದ್ ನಿಮಿಷ. ಈಗ
ಜಲ್ಪುರ್ ಗ್ರಾಮದ ಸಿದ್ದನಗೌಡರಿಗೆ ಅವರ ಅಪ್ಪಟ ಅಭಿಮಾನಿಗಳಾದಂತಹ ಬನೇಟಿ ಗ್ರಾಮದ ಎಲ್ಲ ಗೆಳೆಯರ ಬಳಗದವರು ಸಿದ್ದನಗೌಡರಿಗೆ ಸನ್ಮಾನ ಹಾಗೂ ಮಾಲಾರ್ಪಣೆ ಮಾಡಲು ಆಗಮಿಸಿದ್ದಾರೆ. ಆದಷ್ಟು ಬೇಗನೆ ಬಂದು ಬನೇಟಿ ಗ್ರಾಮದವರು ಸಿದ್ದನಗೌಡರಿಗೆ ಮಾಲಾರ್ಪಣೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ತಾರೆ.
ಓಕೆ, ದಯವಿಟ್ಟು ನಮ್ಮ ಬಾಕ್ಸ್ ಬಿಟ್ಟು ದೂರ ನಿಲ್ರಿ. ಬಾಕ್ಸ್ ಬಿದ್ದು ಹೊಡಿಲಿ, ಹೊಸ ತರ್ತೀವಿ. ನಿಮ್ಮ ಜೀವಕ್ಕೆ ಏನೋ ಧಕ್ಕೆ ಮಾಡ್ಕೋಬೇಡಿ. ಹಾ, ಏ ಅಣ್ಣ, ಇಲ್ಲಿ ಇದ್ದಾರೆ ಸ್ವಲ್ಪ ಸೈಡ್ ಸರಿ ಅಣ್ಣ. ಹಿಂದೆ ತಾಯಂದ್ರ ಕಾಣಿಸಂಗಿಲ್ಲ, ಎದ್ದು ನಿಂತಾರ ನೋಡಲ್ಲ ಅವ್ರ. ಸ್ವಲ್ಪ ಸೈಡ್ ಸರಿ ದಯವಿಟ್ಟು. ಇಲ್ಲಿ ಮುಂದಿದ್ದಾರೆ ಕಮಿಟ್ರಿ ಅಣ್ಣ, ಸ್ವಲ್ಪ ಹೇಳ್ರಿ ಯಾರಾದ್ರೂ ಕಮಿಟ್ರಿ ಇಲ್ಲ.
ಓಕೆ, ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ ಸಿದ್ದನಗೌಡ ಸರ್ ಅವ್ರಿಗೆ.
ಅರ್ರಿ ಜೋರ ಚಪ್ಪಾಳೆ ಅರ್ರಿ, ತಂಡಿ ಬಿಡುತ್ತೆ. ಹಾ, ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಷ್ಟು ಹೇಳಿದ್ರೆ ಯಾರು ಚಪ್ಪಾಳೆ ಹೊಡಿಲ್ಲ, ಅದ್ರ ಸುಮ್ಮ ಕೂತೀರಿ. ಆ ಭಗವಂತ ಲಗುನ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊತೀನಿ.
ಓಕೆ, ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ. ಓಕೆ, ಬನ್ನಿ ಈಗ ಮತ್ತೊಂದು ಅದ್ಭುತವಾದಂತ ಒಂದು ನೃತ್ಯವನ್ನ ನೋಡೋಣ.
ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಯಾರು ಬರ್ಬೇಡ್ರಿ, ಕಾರ್ಯಕ್ರಮ ಮುಗಿತನ.
ಅಣ್ಣ ದಯವಿಟ್ಟು ಇಡ್ರಿ ಅಣ್ಣ, ಒಂಚೂರು ವೇದಿಕೆ ಮೇಲೆ ಇಡ್ರಿ ದಯವಿಟ್ಟು ಪ್ಲೀಸ್. ಅಣ್ಣ ಫೋಟೋದ ತಕೋರ್ನ ಆಮೇಲೆ ಪ್ಲೀಸ್ ದಯವಿಟ್ಟು ರೀ ಅಣ್ಣ. ಮತ್ತೆ ಒಂಚೂರು ಕಮಿಟಿ ಅವರು ಸಹಾಯ ಮಾಡ್ರಿ ಪ್ಲೀಸ್.
ಅಲ್ಲ, ಒಂದ್ ತಾಸು ಸೆಲ್ಫಿ ತಗೊಂಡ್ಬಿಡ್ರಿ, ಒಂದ್ ತಾಸು ಕಾರ್ಯಕ್ರಮ ಆಗ್ಬಿಡ್ತೀವಿ ನಾವು.
ಓಕೆ, ನೋಡಿ ಈಗ ಒಂದು ಅದ್ಭುತವಾದಂತ ಒಂದು ನೃತ್ಯ.
ಮತ್ತೆ ಯಾರಾದ್ರೂ ಹೇಳ್ರಿ, ನಮ್ಮ ಮ್ಯಾಗ ಯಾರನ್ನೂ ಬರ್ಕೊಡ್ಬೇಡ್ರಿ.
ಅಣ್ಣ ಒಂಚೂರು ಪ್ಲೀಸ್ ದಯವಿಟ್ಟು ರೀ ಪ್ಲೀಸ್ ಅಣ್ಣ.
ಜಲ್ಪುರ್.
ಹಾ, ನಾನಾ ಹಾಡ್ಲೆ ಇದೊಂದು ಡ್ಯಾನ್ಸ್ ಏನ್ ಏಕ ನಾನಾ ಹಾಡ್ತೀನಿ ಗಪ್ಪ.
ಹಲೋ.
ಹಾ
ಓಕೆ, ನೋಡಿ ಈಗ ಮತ್ತೊಂದು ಅದ್ಭುತವಾದಂತ ಒಂದು ನೃತ್ಯ ತಂಡದ ಖ್ಯಾತ ನೃತ್ಯ ಕಲಾವಿದೆ ಬೆಂಕಿಲತಾ ಅವರಿಂದ ಒಂದು ನೃತ್ಯ ನೋಡಿ ಆನಂದಿಸಿ. ಓಕೆ, ಟ್ರ್ಯಾಕ್ ಅಣ್ಣ, ಟ್ರ್ಯಾಕ್.
ಹಾ, ಭಾರಿ.